ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ಒಂದು ಸೂಪರ್ ಆಗಿರೋ ಅಪ್ಲಿಕೇಶನ್ ಬಗ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೆಳಗೆ ಕಾಣಿಸ್ತಿರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಮತ್ತು ಪಕ್ಕದಲ್ಲಿ ಬೆಲ್ ಸಿಂಬಲ್ ಬರುತ್ತೆ, ಅದರ ಮೇಲೂ ಸಹ ಕ್ಲಿಕ್ ಮಾಡಿ. ಆ ಅಪ್ಲಿಕೇಶನ್ ಯಾವುದಂದರೆ kannada messenger ಅಂತ. ನೀವು ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು kannada messenger ಅಂತ ಟೈಪ್ ಮಾಡಿದ್ರೆ ಸಾಕು, ಅಪ್ಲಿಕೇಶನ್ ಬರುತ್ತೆ. ನೋಡಿ, ಫಸ್ಟಲ್ಲಿ ಕಾಣಿಸ್ತಿದೆಯಲ್ಲ kannada messenger ಅಂತ. ಸೊ ಈ ಅಪ್ಲಿಕೇಶನ್ನ ನಾವು ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಸೊ ಇನ್ಸ್ಟಾಲ್ ಆಗ್ತಿದೆ. ಸೊ ಇನ್ಸ್ಟಾಲ್ ಎಲ್ಲ ಕಂಪ್ಲೀಟ್ ಆದಮೇಲೆ ಫ್ರೆಂಡ್ಸ್, ಈ ಅಪ್ಲಿಕೇಶನ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ನೀವು ಅಲ್ಲಿಂದ ಬೇಕಾದರೂ ನೀವು ಈ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡ್ಬೋದು. ಸೊ ನೋಡಿ, ಇನ್ಸ್ಟಾಲ್ ಆಗಿದೆ. ಇದನ್ನು ಓಪನ್ ಮಾಡಿದ್ರೆ ಈ ಥರ ಬರುತ್ತೆ. ಸ್ಟಾರ್ಟ್ ಮೆಸೇಜಿಂಗ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಪರ್ಮಿಷನ್ಸ್ ಕೇಳುತ್ತೆ. ಅದಕ್ಕೆ ಓಕೆ ಕೊಡಬೇಕು, ಅಲೋ ಕೊಡಬೇಕು. ಇಲ್ಲಿ ನಮ್ಮ ಫೋನ್ ನಂಬರ್ನ ಎಂಟರ್ ಮಾಡಬೇಕು. ಫೋನ್ ನಂಬರ್ ಎಂಟರ್ ಮಾಡಿ ಮೇಲೆ ರೈಟ್ ಬಟನ್ ಕಾಣಿಸ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನಮ್ಮ ಮೊಬೈಲ್ ನಂಬರ್ಗೆ ಒ ಟಿ ಪಿ ಮೆಸೇಜ್ ಬರುತ್ತೆ. ಸಪೋಸ್ ನಿಮ್ಗೆ ಏನಾದರೂ ಒ ಟಿ ಪಿ ಮೆಸೇಜ್ ಬರಲಿಲ್ಲ ಅಂದರೆ ಇಲ್ಲಿ ಕೆಳಗೆ ಕಾಣಿಸ್ತಿದೆಯಲ್ಲ did not get the code ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ನೋಡಿ, ಒ ಟಿ ಪಿ ಕೋಡ್ ಬಂದಿದೆ. ಪರ್ಮಿಷನ್ ಕೇಳುತ್ತೆ, ಮತ್ತೆ ಅಲೋ ಕೊಡಬೇಕು. ಸೊ ನೋಡಿ ಫ್ರೆಂಡ್ಸ್, ಹೀಗಿರುತ್ತೆ ಅಪ್ಲಿಕೇಶನು. ಇಲ್ಲಿ ಲೆಫ್ಟ್ ಸೈಡು ಮೂರು ಗೆರೆ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಸೆಟ್ಟಿಂಗ್ಸ್ ಓಪನ್ ಆಗುತ್ತೆ. ಸೆಟ್ಟಿಂಗ್ಸಲ್ಲಿ ನಿಮ್ಗೆ ಬೇಕಾದರೆ ಯೂಸರ್ ನೇಮ್ ಕೊಡ್ಬೋದು. ಇಲ್ಲಿ ಚಾಟ್ ಬ್ಯಾಕ್ಗ್ರೌಂಡ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಬ್ಯಾಕ್ಗ್ರೌಂಡನ್ನ ಚೇಂಜ್ ಮಾಡ್ಬೋದು. ಸೊ ನೋಡಿ, ಬ್ಯಾಕ್ಗ್ರೌಂಡ್ ಏನು ಚೆನ್ನಾಗಿಲ್ಲ, ಸೊ ನಾನು ಬ್ಯಾಕ್ಗ್ರೌಂಡನ್ನ ಚೇಂಜ್ ಮಾಡ್ತೀನಿ ನೋಡಿ. ಸೊ ಈ ಥರ ಬ್ಯಾಕ್ಗ್ರೌಂಡನ್ನ ಚೇಂಜ್ ಮಾಡ್ಬೋದು. ಸೇಮ್ ಫ್ರೆಂಡ್ಸ್, ಈ ಅಪ್ಲಿಕೇಶನು ಟೆಲಿಗ್ರಾಮ್ ಅಪ್ಲಿಕೇಶನ್ ಥರನೇ ಇರುತ್ತೆ.
ಈ ಅಪ್ಲಿಕೇಶನ್ನ ಯೂಸ್ ಮಾಡಿಕೊಂಡು ನೀವು ನಿಮ್ಮ ಫ್ರೆಂಡ್ಸ್ಗೆ ಸೇಮ್ ವಾಟ್ಸಪ್ ಥರ ಮೆಸೇಜಸ್ ಮಾಡ್ಬೋದು. ಮತ್ತು ಇಲ್ಲಿ ನ್ಯೂ ಗ್ರೂಪ್ ಅಂತಿದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಒಂದು ಲಕ್ಷ ಮೆಂಬರ್ಸ್ ಇರುವ ಗ್ರೂಪ್ನೂ ಸಹ ಕ್ರಿಯೇಟ್ ಮಾಡ್ಕೋಬೋದು. ಮತ್ತು ಇಲ್ಲಿ ನ್ಯೂ ಸೀಕ್ರೆಟ್ ಚಾಟ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಯಾರಿಗಾದ್ರೂ ಯಾರಿಗೆ ಬೇಕಾದರೂ ನೀವು ಸೀಕ್ರೆಟಾಗಿ ಚಾಟ್ ಮಾಡ್ಬೋದು. ಇಲ್ಲಿ ಕಾಲ್ಸ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಯಾರ್ಯಾರು ಕಾಲ್ ಮಾಡಿದ್ರೆ ಅದು. ಫ್ರೆಂಡ್ಸ್, ಈ ಅಪ್ಲಿಕೇಶನಲ್ಲಿ ವಾಯ್ಸ್ ಕಾಲು ವಾಟ್ಸಪ್ಗಿಂತ ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ನೀವು ಒಂದು ಸಾರಿ ಟ್ರೈ ಮಾಡಿ. ಟ್ರೈ ಮಾಡಿ ನಿಮಗೇನಾದರೂ ಇಷ್ಟ ಆದರೆ ದಯಮಾಡಿ ನಮ್ಮ ಅಪ್ಲಿಕೇಶನ್ಗೆ ನೀವು ರೇಟಿಂಗ್ ಕೊಡಿ. ಇಷ್ಟ ಆಗಿಲ್ಲ ಅಂದರೂ ನೀವು ಅಪ್ಲಿಕೇಶನ್ಗೆ ರೇಟಿಂಗ್ ಕೊಡಿ, ಚೆನ್ನಾಗಿಲ್ಲ ಅಂತಲೇ ರೇಟಿಂಗ್ ಕೊಡಿ, ಪರವಾಗಿಲ್ಲ. ವಾಯ್ಸ್ ಕಾಲ್ ನೋಡಿ, ಇಷ್ಟು ಜನಕ್ಕೆ ಕಾಲ್ ಮಾಡಿ ಇಷ್ಟೆಲ್ಲ ಇವ್ರಿಗೆಲ್ಲರಿಗೂ ವಾಯ್ಸ್ ಕಾಲ್ ಒಂದು ಸಾರಿ ಕಾಲ್ ಮಾಡಿದ್ನಿ, ಪರ್ಫೆಕ್ಟಾಗಿದೆ ವಾಯ್ಸ್ ಕಾಲು. ಸೇಮ್ ನಾವು ನಾರ್ಮಲ್ ಕಾಲ್ ಹೆಂಗೆ ಮಾತು ಮಾತಾಡ್ತೀವಿ ಸೇಮ್ ಅದೇ ಥರನೇ ಈ ಅಪ್ಲಿಕೇಶನಲ್ಲಿ ಕೂಡ ಮಾತಾಡ್ಬೋದು. ಫ್ರೆಂಡ್ಸ್, ನೀವು ವಾಯ್ಸ್ ಕಾಲ್ ಮಾಡಬೇಕಂದ್ರೆ ಅವರ ಮೊಬೈಲ್ನಲ್ಲೂ ಸಹ ಈ ಅಪ್ಲಿಕೇಶನು ಇನ್ಸ್ಟಾಲ್ ಆಗಿರಬೇಕು. ಸೊ ಇನ್ಸ್ಟಾಲ್ ನಿಮ್ಮ ಫ್ರೆಂಡ್ಸ್ಗೆ ಇನ್ಸ್ಟಾಲ್ ಹೆಂಗೆ ಮಾಡಿಸ್ಬೇಕಂದ್ರೆ ಇಲ್ಲಿ ಇನ್ವೈಟ್ ಫ್ರೆಂಡ್ಸ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಹ ನೋಡಿ ಡೀಟೇಲ್ಸ್ ಬರುತ್ತೆ, ನಿಮ್ಮ ಫ್ರೆಂಡ್ ಲಿಸ್ಟ್ ಎಲ್ಲ ಬರುತ್ತೆ. ಸೊ ಅದರಲ್ಲಿ ನಿಮ್ಮ ಫ್ರೆಂಡ್ಸ್ನ ಸೆಲೆಕ್ಟ್ ಮಾಡಿ. ಸೊ ನೋಡಿ, ಇದು ಇವ್ರಿಗೆ ಇನ್ವೈಟ್ ಟು kannada messenger ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಮೆಸೇಜ್ ಮಾಡಿದ್ರೆ ಅವ್ರಿಗೆ ಲಿಂಕ್ ಸೆಂಡ್ ಆಗುತ್ತೆ. ಸೊ ಅವರು ಆ ಲಿಂಕ್ ಮುಖಾಂತರ ಈ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡಿಕೊಂಡು ನಿಮ್ಮ ಜೊತೆ ವಾಯ್ಸ್ ಕಾಲ್ ಮಾತು ವಾಯ್ಸ್ ಕಾಲ್ ಮಾಡ್ಬೋದು, ಮತ್ತು ಟೆಕ್ಸ್ಟ್ ಮೆಸೇಜಸ್ ಮಾಡ್ಬೋದು, ಗ್ರೂಪ್ಸ್ ಕ್ರಿಯೇಟ್ ಮಾಡ್ಕೋಬೋದು. ಸೊ ಇಷ್ಟೆಲ್ಲ ಯೂಸಸ್ ಇರುತ್ತೆ. ಡೇಟಾ ಇದ್ದು ಕಾಲ್ಸ್ ಏನಾದರೂ ಹೋಗ್ತಾ ಇಲ್ಲ ಅಂತೇಳಿದ್ರೆ ಈ ಅಪ್ಲಿಕೇಶನ್ನ ಯೂಸ್ ಮಾಡಿ. ಹಂಡ್ರೆಡ್ ಪರ್ಸೆಂಟು ಈ ಅಪ್ಲಿಕೇಶನಲ್ಲಿ ವಾಯ್ಸ್ ಕಾಲ್ ಸೂಪರಾಗಿ ಇರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.